ಸ್ನೇಹಿತರೆ ನಮಸ್ಕಾರ. ಈ ಬಾಲಿವುಡ್ನಲ್ಲಿ ಡಿವೋರ್ಸ್ ಅನ್ನೋದು ಹೇಗಾಗಿದೆ ಅಂತ ಹೇಳಿದ್ರೆ ಊಟ ತಿಂಡಿ ಥರನೇ ಆಗೋಗಿದ್ದಾರೆ. ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಡಿವೋರ್ಸ್ ಮಾಡ್ಕೊಳ್ಳುವಂಥ ಸುದ್ದಿಗಳು ಇತ್ತೀಚೆಗೆ ಹೆಚ್ಚಾಗಿದ್ದಾವೆ. ಅದು ಕೂಡ ವಿಚಿತ್ರ ಅಂತ ಹೇಳಿದ್ರೆ ಮೂವತ್ತೇಳು, ಮೂವತ್ತಾರು, ಮೂವತ್ತೈದು, ನಲವತ್ತು ವರ್ಷ ಸಂಸಾರವನ್ನು ಮಾಡಿದಂತಹ ನಟರು ಈಗ ಇಲ್ಲಿ ಡಿವೋರ್ಸನ್ನು ಮಾಡ್ಕೊಳ್ತಿದ್ದಾರೆ ಅನ್ನುವಂಥ ಸುದ್ದಿ ಬರ್ತಿರುವಂಥದ್ದು ಸಿಕ್ಕಾಪಟ್ಟೆ ಆಘಾತಕಾರಿ ಮತ್ತು ಏನಾಗ್ತಿದೆ ಅನ್ನುವಂಥ ಪ್ರಶ್ನೆಯನ್ನ ಕೇಳುವಂತೆಯೂ ಕೂಡ ಮಾಡಿದೆ. ಸಂಸಾರ ಇಷ್ಟು ವರ್ಷ ಸಾಗಿಸಿದವರಿಗೆ, ಅಂದರೆ ಮೂವತ್ತು ಮೂವತ್ತೈದು ವರ್ಷ ಸಂಸಾರ ಸಾಗಿಸಿದವರಿಗೆ ಈಗ ಸಂಸಾರ ಭಾರ ಆಗಿದೆಯಾಕೆ? ಆಮೇಲೆ ಈ ಸಂಸಾರಗಳು ಹಾಳಾಗೋದಕ್ಕೆ ಪ್ರಮುಖವಾದಂಥ ಕಾರಣ ಅನೈತಿಕ ಸಂಬಂಧಗಳು, ಅಕ್ರಮ ಸಂಬಂಧಗಳು. ಇದೇ ರೀತಿ ಇಲ್ಲಿ govinda, ನಟ govinda ಅವರ ಬಾಳಲ್ಲೂ ಕೂಡ ಇದೇ ರೀತಿ ಆಗ್ತಿದೆಯಾ? ಮೂವತ್ತೇಳು ವರ್ಷದ ದಾಂಪತ್ಯ ಈಗ ಮುರಿದು ಬೀಳ್ತಿದ್ಯಾ ಅನ್ನುವಂಥ ಒಂದು ಸುದ್ದಿ ಸಿಕ್ಕಾಪಟ್ಟೆ ಹಲ್ಚಲನ್ನ ಎಬ್ಬಿಸಿದೆ ಬಾಲಿವುಡ್ನಲ್ಲಿ. ಇದರ ಬಗ್ಗೆ ಬೇರೆ ಬೇರೆ ರೀತಿಯಾದಂತಹ ಆಯಾಮಗಳು ಕೂಡ ಸಿಗ್ತಿದ್ದಾವೆ. ಜೊತೆಗೆ govinda ಅವರಿಗೆ ಈಗ ಈ ವಯಸ್ಸಿನಲ್ಲಿ ಒಬ್ಬ ನಟಿಯ ಜೊತೆಗೆ ಡೇಟಿಂಗ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ, ಅಕ್ರಮ ಸಂಬಂಧವನ್ನು ಬೆಳೆಸಿದ್ದಾರೆ. ಇದು ಎಲ್ಲೋ ಒಂದು ಕಡೆ ಈಗ govinda ಮತ್ತು ಸುನೀತಾ ಅವರ ದಾಂಪತ್ಯ ಮುರಿದು ಬೀಳುವಂತೆ ಮಾಡಿದೆ ಅನ್ನುವಂಥದ್ದು ಕೂಡ ಭಾರಿ ಸದ್ದನ್ನ ಮಾಡ್ತಿದೆ. ಇತ್ತೀಚೆಗಷ್ಟೇ govinda ಅವರ ಸೊಸೆ ಮತಾಂತರ ಆಗಿದ್ದಾರೆ ಅನ್ನುವಂಥ ಸುದ್ದಿಯು ಕೂಡ ವೈರಲ್ ಆಗಿತ್ತು. ಜೊತೆಗೆ ಅವರ ಗನ್ನಿಂದ ಶೂಟ್ ಆಗಿ ಕಾಲಿಗೆ ಪೆಟ್ಟಾಗಿತ್ತು ಅನ್ನುವಂಥ ಸುದ್ದಿಯು ಕೂಡ ವೈರಲ್ ಆಗಿತ್ತು. ಇದೆಲ್ಲದರ ಬೆನ್ನಲ್ಲೇ ಈಗ ಡಿವೋರ್ಸ್ ವಿಚಾರವೂ ಕೂಡ ಸುದ್ದಿಗೆ ಬಂದಿರುವಂಥದ್ದು. ಇದು ಏನಪ್ಪಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಕೇಳುವಂತೆ ಮಾಡಿದೆ. ಹಾಗಾದ್ರೆ ಏನಾಗ್ತಿದೆ ಇದನ್ನು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇತ್ತೀಚೆಗೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿಗೆ ಡಿವೋರ್ಸ್ ಅನ್ನೋದು ಸಾಮಾನ್ಯವಾಗಿಬಿಟ್ಟಿದೆ ಬಿಡಿ. ಬಾಲಿವುಡ್ನಿಂದ ಸ್ಯಾಂಡಲ್ವುಡ್ವರೆಗೂ ಕೂಡ ಎಲ್ಲ ನಟಿ ನಟಿಯರಿಗೂ ಕೂಡ ಡಿವೋರ್ಸ್ ಅಂತ ಹೇಳಿದ್ರೆ ಒಂದು ಪೇಪರನ್ನು ಹರಿದು ಕೊಡುವಂತಹ ಅಷ್ಟು ಸಿಂಪಲ್ ಆಗಿ ಹೋಗಿದೆ. ಅದರಲ್ಲೂ ಕೂಡ ಬಾಲಿವುಡ್ನಲ್ಲಂತೂ ಇದರ ಸಂಖ್ಯೆ ಅತಿ ಹೆಚ್ಚು ಅಂತಲೇ ಹೇಳ್ಬೋದು. ಸ್ವಲ್ಪ ಕಡಿಮೆ ಆಗಿತ್ತು, ಈಗ ಮತ್ತೆ ವಾಪಸ್ಸು ಅದೇ ಲಯಕ್ಕೆ ಬಾಲಿವುಡ್ ಮರಳ್ತಾ ಇದೆ. ಇದೀಗ ಬಾಲಿವುಡ್ನ ಹಿರಿಯ ನಟ govinda ಅವರ ಸರದಿ. ಹೌದು, ಬಾಲಿವುಡ್ನ ಹಿರಿಯ ನಟ govinda ಅವರು ಕೂಡ ಸುನೀತಾ ಅವರಿಗೆ, ಪತ್ನಿ ಸುನೀತಾ ಅವರಿಗೆ ಸೋಡಾ ಚೀಟಿಯನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಿದೆ. ಬಾಲಿವುಡ್ನ ಸ್ಟಾರ್ ನಟ govinda ಮತ್ತು sunita ahuja ದಾಂಪತ್ಯದಲ್ಲಿ ಬಿರುಕು ಮೂಡಿದೆ. ಈ ಜೋಡಿ ವಿಚ್ಛೇದನ ಪಡೆಯೋದಕ್ಕೆ ಮುಂದಾಗಿದೆ ಅನ್ನುವಂಥ ಸುದ್ದಿ ಹೊರಬಿದ್ದಿದೆ. ಸಾವಿರದ ಒಂಬೈನೂರ ಎಂಬತ್ತೇಳರ ಮಾರ್ಚ್ನಲ್ಲಿ ಮದುವೆಯಾಗಿದ್ದಂಥ govinda ಮತ್ತು ಸುನೀತಾ ಮೂವತ್ತೇಳು ವರ್ಷದ ತುಂಬು ದಾಂಪತ್ಯ ಜೀವನವನ್ನು ಒಟ್ಟಿಗೆ ನಡೆಸಿದ್ದಾರೆ. ಇವರಿಗೆ ಟೀನಾ ಅಹುಜಾ ಮತ್ತು ಯಶವರ್ಧನ್ ಅಹುಜಾ ಅನ್ನುವಂತಹ ಇಬ್ಬರು ಮಕ್ಕಳಿದ್ದಾರೆ. ಮೂವತ್ತೇಳು ವರ್ಷ sunita ahuja ಜೊತೆಗೆ ಸಂಸಾರ ಮಾಡಿರುವಂಥ ಬಾಲಿವುಡ್ನ ನಟ govinda ಇದೀಗ ಇಬ್ಬರು ಕೆಲವು ದಿನಗಳಿಂದ ಪ್ರತ್ಯೇಕವಾಗಿ ವಾಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಹೊರಗಡೆ ಬರ್ತಾ ಇದೆ. ಈಗಾಗಲೇ ಪರಸ್ಪರ ನೋಟಿಸನ್ನು ಕಳಿಸಲಾಗಿದೆ. ಆದರೆ ನಟನಾಗಲಿ ಅಥವಾ ಪತ್ನಿ ಆಗಲಿ ಈ ಬಗ್ಗೆ ಅಧಿಕೃತವಾಗಿ ಎಲ್ಲಿಯೂ ಕೂಡ ಏನು ಹೇಳಿಲ್ಲ ಅನ್ನುವಂಥ ವಿಚಾರವೂ ಕೂಡ ವಾಸ್ತವ. ಕೆಲವು ತಿಂಗಳುಗಳ ಹಿಂದೆ ಸುನೀತಾ ಅವರು ಖಾಸಗಿ ಮಾಧ್ಯಮ ಸಂದರ್ಶನದಲ್ಲಿ ತಮ್ಮ ವೈಯಕ್ತಿಕ ವಿಚಾರಗಳನ್ನು ಹಂಚಿಕೊಂಡಿದ್ರು. ನಾನು ಮತ್ತು ನನ್ನ ಮಕ್ಕಳು ಫ್ಲಾಟ್ನಲ್ಲಿ ವಾಸ ಮಾಡ್ತಿದ್ದೇವೆ, ಪತಿ govinda ಬೇರೆ ಕಡೆ ಒಬ್ಬರೇ ವಾಸವನ್ನು ಮಾಡ್ತಿದ್ದಾರೆ. ಇನ್ನು ಈ ಬಂಗಲೆಯಲ್ಲಿ, ಅಂದರೆ ಅವರದೇ ಒಂದು ಬಂಗಲೆ, ಅದರಲ್ಲಿ ವಾಸವನ್ನು ಮಾಡ್ತಿದ್ದಾರೆ. ತಾವು ದೂರ ದೂರ ಇರೋದಾಗಿಯೂ ಕೂಡ ಹೇಳ್ಕೊಂಡಿದ್ದಾರೆ. ಇದರಿಂದ govinda ಮತ್ತು ಸುನೀತಾ ಅವರ ದಾಂಪತ್ಯದಲ್ಲಿ ಎಲ್ಲವೂ ಕೂಡ ಸರಿಯಿಲ್ಲ ಅನ್ನೋದು ಸ್ಪಷ್ಟವಾಗಿತ್ತು. ಸದ್ಯ ಅರವತ್ತು ವರ್ಷ ದಾಟಿರುವಂಥ ನಟ govinda ಅವರು ಈಗ ವಿಚ್ಛೇದನ ಪಡೆಯುತ್ತಿರೋದಕ್ಕೆ ಅಭಿಮಾನಿಗಳು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇವರಿಬ್ಬರ ದಾಂಪತ್ಯದಲ್ಲಿ ಹುಳಿ ಹಿಂಡಿರುವಂತಹ ಒಬ್ಬ ವ್ಯಕ್ತಿಯ ಬಗ್ಗೆನೂ ಕೂಡ ಇಲ್ಲಿ ಚರ್ಚೆಗಳು ಶುರುವಾಗಿದ್ದಾವೆ. ಅಂದರೆ ಇವರಿಬ್ಬರ ದಾಂಪತ್ಯದಲ್ಲಿ ಈ ರೀತಿಯಾದಂಥ ಒಂದು ಬಿರುಕು ಮೂಡೋದಕ್ಕೆ ಕಾರಣವಾಗಿರುವಂತಹ ಕಾ ವಿಚಾರ ಏನು, ಯಾರಿಗೋಸ್ಕರ ಈ ರೀತಿ ಇವರಿಬ್ಬರು ಕೂಡ ದೂರವಾಗ್ತಿದ್ದಾರೆ, ಇದರ ಬಗ್ಗೆನೂ ಕೂಡ ಈಗ ಚರ್ಚೆಗಳು ನಡೀತಾ ಇದ್ದಾವೆ. ಬಾಲಿವುಡ್ನಲ್ಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿರುವಂಥ govinda ಅವರು ಇಷ್ಟು ವರ್ಷಗಳ ಕಾಲ, ಮೂವತ್ತೇಳು ವರ್ಷಗಳ ಕಾಲ ಸುಂದರವಾದಂಥ ದಾಂಪತ್ಯವನ್ನು ನಡೆಸಿ ಈಗ ಯಾಕೆ ದೂರ ದೂರ ವಾಸವಾಗಿದ್ದಾರೆ ಮತ್ತು ದೂರವಾಗ್ತಿದ್ದಾರೆ ಅನ್ನುವಂತಹ ಒಂದು ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಕೂಡ ಈಗ ಮೂಡ್ತಾ ಇರುವಂಥದ್ದು. ಇನ್ನು ಇದೇ ಸಂದರ್ಶನದಲ್ಲಿ ಸುನೀತಾ ಅವರು ಮುಂದಿನ ಜನ್ಮದಲ್ಲಿ ನಿನ್ನಂಥ ಗಂಡ ಬೇಡ ಅಂತೇಳಿ ಹೇಳಿದ್ರು ಅಂತಲೂ ಕೂಡ govinda ನನಗೆ ಹೇಳಿದ್ರು ಅಂತಲೂ ಕೂಡ ಹೇಳಿದ್ದಾರೆ. ನಾನು govindaಗೆ ಹೇಳಿದ್ದೇನೆ, ಮುಂದಿನ ಜನ್ಮದಲ್ಲಿ ನೀನು ಗಂಡನಾಗಿ ಬರೋದು ಬೇಡ ಅಂತಲೂ ಕೂಡ ಹೇಳಿದ್ದೇನೆ. ಅವರು ಹಾಲಿಡೇಗೆ ಹೋಗೋದಿಲ್ಲ, ಆದರೆ ನನ್ನ ಗಂಡನೊಂದಿಗೆ ಹೊರಗಡೆ ಹೋಗಬೇಕು, ರಸ್ತೆಯಲ್ಲಿ ನಿಂತು ಪಾನಿಪುರಿನ ತಿನ್ನಬೇಕು ಅನ್ನುವಂಥ ಆಸೆ. ಅವರು ಕೆಲಸಕ್ಕೆ ಹೆಚ್ಚು ಸಮಯವನ್ನು ಮೀಸಲಿಡ್ತಾರೆ, ನಾವು ಸಿನಿಮಾ ನೋಡೋದಕ್ಕೆ ಹೋದ ನೆನಪುಗಳೇ ಇಲ್ಲ ಅನ್ನೋದನ್ನು ಕೂಡ ಹೇಳ್ತಾರೆ. ಅಂದರೆ ಖಾಸಗಿಯಾಗಿ ಏನೂ ಕೂಡ ಸಮಯವನ್ನು ಗಂಡ ನನಗೆ ಕೊಡಲಿಲ್ಲ ಮೂ ಈ ಮೂವತ್ತೇಳು ವರ್ಷದಲ್ಲಿ ಅನ್ನೋದು ಅವರ ತನ್ ಹೆಂಡತಿಯ ಅವರ ಹೆಂಡತಿ ಸುನೀತಾ ಅವರ ಆರೋಪ. ಈಗ ವಿಚ್ಛೇದನಕ್ಕೆ ಮುಂದಾಗಿರೋದಕ್ಕೆ ಇದೇ ಕಾರಣ ಇರಬಹುದು ಅನ್ನುವಂತಹ ಚರ್ಚೆ ಶುರುವಾಗಿದೆ. ಇನ್ನು ಇವರಿಬ್ಬರ ವಿಚ್ಛೇದನದ ಬಗ್ಗೆ govinda ಅವರ ಮ್ಯಾನೇಜರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇಬ್ಬರ ನಡುವೆ ಸಮಸ್ಯೆ ಇದೆ, ಅದನ್ನು ಬಗೆಹರಿಸುವುದಕ್ಕೆ govinda ಅವರು ಪ್ರಯತ್ನವನ್ನು ಪಡ್ತಿರೋದಾಗಿ ಮ್ಯಾನೇಜರ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಬಟ್ ವಿಚ್ಛೇದನ ಬಗ್ಗೆ ಇಬ್ಬರು ಕೂಡ ಅಧಿಕೃತವಾಗಿ ಹೇಳಿಕೆಯನ್ನು ಕೊಟ್ಟಿಲ್ಲ. ಸೊ that ವಿಚ್ಛೇದನದ ಸುದ್ದಿ ಸುಳ್ಳು, ಬಟ್ ಇಬ್ಬರ ನಡುವೆ ಸಂಬಂಧ ಸರಿಯಿಲ್ಲ ಅನ್ನೋದು ಮಾತ್ರ ವಾಸ್ತವ ಅನ್ನೋದನ್ನು ಹೇಳಿದ್ದಾರೆ. ಇದರ ನಡುವೆ ಗಂಭೀರವಾದಂಥ ಒಂದು ಆರೋಪವನ್ನು govinda ಎದುರಿಸ್ತಿದ್ದಾರೆ. ಅದೇನು ಅಂತ ಹೇಳಿದ್ರೆ, ಮರಾಠಿಯ ನಟಿಯೊಂದಿಗೆ ಅಫೇರನ್ನು ಹೊಂದಿದ್ದಾರೆ ಇವರು ಅನ್ನುವಂಥ ಸುದ್ದಿ ಹರಿದಾಡ್ತಿದೆ. ಆದರೆ ಈ ನಟಿಯ ಬಗ್ಗೆ ಎಲ್ಲೂ ಕೂಡ ಮಾಹಿತಿ ಹೊರಗಡೆ ಬಿದ್ದಿಲ್ಲ. ಇದೇ ವಿಚಾರಕ್ಕೆ ರೊಚ್ಚಿಗೆದ್ದಿರುವಂಥ sunita ahuja ಅವರು ವಿಚ್ಛೇದನ ನೀಡೋದಕ್ಕೆ ಮುಂದಾಗಿದ್ದಾರೆ ಅನ್ನುವಂಥದ್ದು ಈಗ ಗೊತ್ತಾಗ್ತಿರುವಂಥ ವಿಚಾರ. ಈ ವಯಸ್ಸಿನಲ್ಲಿ ಈ govindaಗೆ ಇದೆಲ್ಲ ಬೇಕಿತ್ತೇನ್ರಿ ಅನ್ನುವಂಥದ್ದು ಆಕೆ ಸಾರ್ವಜನಿಕವಾಗಿ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ಇನ್ನು govinda ಮತ್ತು ಸುನೀತಾ ಇಬ್ಬರು ಕೂಡ ಮೂವತ್ತೇಳು ವರ್ಷದಿಂದ ಸುಂದರವಾದಂಥ ದಾಂಪತ್ಯವನ್ನು ಸಾಗಿಸಿಕೊಂಡು ಬಂದು ಈಗ ಈ ವಯಸ್ಸಿನಲ್ಲಿ ಆ ಹುಡುಗಿಯ ಹಿಂದೆ ಹೋಗುವಂತಹ, ಆ ನಟಿಯ ಹಿಂದೆ ಹೋಗುವಂಥ ಅವಶ್ಯಕತೆ ಏನಿತ್ತು, ಈಕೆಯ ಬಳಿ ಇಲ್ಲದಿರುವಂಥದ್ದು ಆಕೆಯ ಬಳಿ ಏನಿತ್ತು ಅನ್ನುವಂಥದ್ದು ಒಂದು. ಇನ್ನು ಎರಡನೇದು, ಮಕ್ಕಳೆಲ್ಲರೂ ಕೂಡ ಅಷ್ಟೆತ್ತರಕ್ಕೆ ಆಳೆತ್ತರಕ್ಕೆ ಬೆಳೆದಿರುವಾಗ ಈಗ ಹೋಗಿ ಎರಡನೇ ಮದುವೆ ಅಥವಾ ಅಕ್ರಮ ಸಂಬಂಧವನ್ನು ಬೆಳೆಸಿಕೊಳ್ಳೋದು ಯಾರ ಮರ್ಯಾದೆ ಮೂರ್ಖಾಸಿಗೆ ಹರಾಜಾಗುತ್ತೆ ಅನ್ನೋದನ್ನು ಆಕೆ ಯೋಚನೆ ಮಾಡಬೇಕು. ಹೀಗಾಗಿ ಇಲ್ಲಿ govinda ಅವರ ಬಾಳಲ್ಲಿ ಈಗ ಎದ್ದಿರುವಂಥ ಬಿರುಗಾಳಿ ಆದಷ್ಟು ಬೇಗ ತಣಿಸ್ಲಿ, ಇವರಿಬ್ಬರು ಕೂಡ ಮತ್ತೆ ಜೊತೆಯಾಗಲಿ. ಈ ಮೂವತ್ತೇಳು ವರ್ಷದ ದಾಂಪತ್ಯ ಇನ್ನೂ ಕೂಡ ಸಾಕಷ್ಟು ವರ್ಷಗಳ ಕಾಲ ಸುಂದರವಾಗಿ ಇರಲಿ ಅನ್ನುವಂಥದ್ದು ಇವರ ಅಭಿಮಾನಿಗಳ ಆಶಯ. ನಿಮ್ಮ ಆಶಯವು ಕೂಡ ಇದೇ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.